ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ನಮ್ಮ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಉಳಿಸಿ ಬೆಳೆಸುವ ದಿಕ್ಕಿನಲ್ಲಿ ಸಾಂಸ್ಕೃತಿಕ ಕಲಾ ಸಂಘಗಳ ಪಾತ್ರ ನಿರ್ಣಾಯಕವಾಗಿದೆ. ಪಾಶ್ಚಾತ್ಯ ಸಂಸ್ಕೃತಿಯ ಪ್ರಭಾವದಿಂದ ಮರೆಯಾಗಿ ನೇಪಥ್ಯಕ್ಕೆ ಸರಿಯುತ್ತಿರುವ ನಮ್ಮ ಜಾನಪದ ಕಲೆಗಳನ್ನು ಉಳಿಸಿ ಬೆಳೆಸುವ ದಿಕ್ಕಿನಲ್ಲಿ ರಂಗಭೂಮಿ ಚಟುವಟಿಕೆಗಳು ತಾಲೂಕಿನಲ್ಲಿ ನಿರಂತರವಾಗಿ ನಡೆಯುತ್ತಿರುವುದು ಆಶಾದಾಯಕ ಬೆಳವಣಿಗೆಯಾಗಿದೆ. ಶಾಸಕ ಎಚ್ ಡಿ ಮಂಜುರವರು ಕೃಷ್ಣರಾಜಪೇಟೆ ತಾಲೂಕಿನ ಅಕ್ಕಿಹೆಬ್ಬಾಳು ಹೋಬಳಿಯ ಅಂಬಿಗರಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ಆರಂಭವಾದ ಶ್ರೀ ಸಂಗಮೇಶ್ವರ ಸಾಂಸ್ಕೃತಿಕ ಕಲಾ ಸಂಘವನ್ನು ಉದ್ಘಾಟನೆ ಮಾಡಿ ಗ್ರಾಮದ ಹಿರಿಯ ಕಲಾವಿದರನ್ನು ಸನ್ಮಾನಿಸಿ ಗೌರವಿಸಿ ಮಾತನಾಡಿದರು.
ರೇಮನ್ ಖಾನ್ ಅವರು ಅದೇ ಕಾಲೇಜಿನ ವಿದ್ಯಾರ್ಥಿ ಅಂತೆ. ಅದಕ್ಕೆ ಶತಮಾನೋತ್ಸವ ಕಾರ್ಯಕ್ರಮ ಮಾಡೋಣ, ಕನಿಷ್ಠ ಪಕ್ಷ ಒಂದೂವರೆ ಕೋಟಿಯಿಂದ ಎರಡು ಕೋಟಿ ದುಡ್ಡು ಬೇಕಾಯ್ತು ರಿನೋವೇಷನ್ ಅದಕ್ಕೆಲ್ಲ ಮಾಡಕ್ಕೆ. ರಿನೋವೇಷನ್ ಮಾಡಿಸಿ, ಪೇಂಟ್ ಎಲ್ಲ ಮಾಡಿಸಿ, ಚೆನ್ನಾಗಿ ರೋಡ್ಗಳೆಲ್ಲ ಮಾಡಿಸಿ ಶತಮಾನೋತ್ಸವ ಕಾರ್ಯಕ್ರಮ ಮಾಡೋಣ. ಅದಕ್ಕೆ K B C X M L ಸಹ ಅದಕ್ಕೆ ವಿದ್ಯಾರ್ಥಿ ಆಗಿದ್ರಂತೆ. ಅವರು ಕೃಷ್ಣಮೂರ್ತಣ್ಣ, ನಮ್ಮ ಮತ್ಕಡ ಕೃಷ್ಣಮೂರ್ತಣ್ಣ ಅವರ ಸಹ ಒಂದು ಇದರಲ್ಲಿ ನೀವು ಶಾಸಕರು ಬರಲೇಬೇಕು ಸಿ ಎಂ ಮನೆಗೆ ಅಂತಂದ್ರು. ನಾನೊಬ್ಬ ಶಾಸಕ ಇದ್ದೀನಪ್ಪ, ಯಾವ ಮಂತ್ರಿ ಮನೆ ಬೇಕಾದ್ರೂ ಇರ್ತೀನಿ, ನನ್ನ ತಾಲೂಕು ಅಭಿವೃದ್ಧಿಗೆ ಗ್ರಾಂಟ್ಸ್ ಕೊಡ್ತಾರೆ ಅಂತಂದ್ರೆ ನನಗೆ ಸಂಕೋಚ ನಾಚಿಕೆ ಏನಿಲ್ಲ, ಬರ್ತೀನಿ ಅಂದ್ಬಿಟ್ಟು ಹೋದ. ಕೃಷ್ಣಾಗ ಹೋದೋಣ. ಹೋದಂತ ಸಂದರ್ಭದಲ್ಲಿ ರೇಮನ್ ಖಾನ್ ಅವರು ನಮ್ಮ ಭಾರತ ಸರ್ಕಾರದ ಸ್ಪೀಕರ್ ಆಗಿ ನಾವು ರಾಜ್ಯಸಭೆ ಸಭಾಪತಿ ಕೆಲಸ ಮಾಡಬಹುದು. ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ತುಂಬಾ ಚೆನ್ನಾಗಿ ಮಾತಾಡ್ಸಿದ್ರು, ಎಸ್ಟಿಮೇಟ್ ಕೊಟ್ರು ಕೈಗೆ ಕೊಟ್ಟ, ಹೌದಾ ಆಯ್ತು ದುಡ್ಡು ಯಾವ್ದೆಲ್ಲ ಅಂತ ಸೈಡ್ಗೆ ಇಟ್ರು. ಇದ್ ನಾವು ಯಾತಕ್ಕೆ ಮಾತು ಹೇಳ್ತೀವಿ ಅಂತಂದ್ರೆ, ಇವತ್ತು ಒಬ್ಬ ಕಾಂಗ್ರೆಸ್ ಪಕ್ಷದ ರಾಜ್ ರಾಷ್ಟ್ರ ಮಟ್ಟದ ರೇಮನ್ ಖಾನ್ ಅವರ ಸಂದರ್ಭದಲ್ಲೇ ಅದೊಂದು ಪ್ರಸಂಗ ಇದೆ. ಇದು ನೈಜತೆ ಹೇಳ್ತಾ ಇರೋದು, ನಾನು ಸುಳ್ಳು ಹೇಳ್ತಾ ಇಲ್ಲ. ವೇದಿಕೆಯಲ್ಲಿ ನಾನು ಪತ್ರಕರ್ತರಲ್ಲಿ ಹೇಳ್ತಾ ಇದ್ದೀನಿ. ಇಂಥ ಪರಿಸ್ಥಿತಿ ನಾನು ಕೆಲಸ ಮಾಡ್ತಾ ಇರೋದು ಇದು ನೈಜವಾದ ವಿಚಾರ. ಯಾರೋ ನನ್ನ ಮನೆ ಅದ ಹುಡುಗಲ್ಲಿ ನಮ್ಮ ನೀಲ್ಕಂಠಣ್ಣ ಅದ್ ಸಭೆ ಅಧ್ಯಕ್ಷ ಆದ್ಮೇಲೆ ಭವಿಷ್ಯದ ಅಧ್ಯಕ್ಷ ಭಾಷಣ ಮೈಕ್ ಅಧ್ಯಕ್ಷ ಆದ್ಮೇಲೆ ಬೇರೆ ಅವಕಾಶ ಕೊಡ್ಬಾರ್ದು. ನಂದು ಅಧ್ಯಕ್ಷತೆ ಭಾಷಣ ಆದ್ಮೇಲೆ ಯಾರೋ ಒಬ್ರು ಮೈಕ್ ಕೊಟ್ಟ, ಅವ್ರೇನ್ ಬಂದಾಗಿಲ್ಲ ಇದು ವೇದಿಕೆಯಲ್ಲಿ ಸಂಘರ್ಷ ಶುರು ಮಾಡ್ತಾ ಇರೋದೆ. ಏನ್ ಅದಾಗಿಲ್ಲ, ರೋಡು ಇದಾಗಿಲ್ಲ, ಮಾತಾಡ ಏನೋ ಮಾತಾಡ್ಕೊಂಡು ಡೆವಲಪ್ಮೆಂಟ್ಸ್ ಆಗಿಲ್ಲ. ಸದನದಲ್ಲಿರೋ ಇನ್ನೂರ ಇಪ್ಪತ್ನಾಲ್ಕು ಜನ ಎಂ ಎಲ್ ಎಗಳು ನಾಮ ಪದ ಬಳಸಬಾರ್ದು, ಅದು ಬೇರೆ ಒಂಥರ ವಿದ್ಯುತ್ ಒಂದು ಒಂದು ಮನಸ್ಸು ಅರ್ಥ ಬರೋ ರೀತಿ ಮಾತಾಡ್ದ. ನಾನು ಶಾಸಕ ಅಲ್ಲೇ ಕೂತಿದ್ದೆ. ಹಂಗಾಗಿ ಅನಿವಾರ್ಯವಾಗಿ ಮಾತಾಡೋ ಒಬ್ಬ ಸಭೆನಲ್ಲಿ ಒಂದು ವೇದಿಕೆಯಲ್ಲಿ ಯಾವುದೇ ವೇದಿಕೆ ಆಗಲಿ, ಆ ವೇದಿಕೆ ಯಾವುದೋ ಆ ವೇದಿಕೆ ಮ್ಯಾನೇಜ್ ಬೇಕು ಯಾರಿಗಾಗ್ಲಿ ಅಂತವ್ರಿಗೆ ವೇದಿಕೆಯಲ್ಲಿರೋರು ಆರ್ಗನೈಸರು ಮತ್ತೆ ನಿರೂಪಕರು ಅಂತವ್ರನ್ನ ನೋಡಿ ಗುರುತಿಸ್ಕೊಡ್ಬೇಕು, ಆ ಕೆಲಸ ಆಗ್ಬೇಕು. ಅದು ಒಂದು ಸಭೆಯ ಒಂದು ಗೌರವನ ನಡಿಲ್ಲ. ಇದು ಯಾವ್ದು ಕೇಳಿದೆ ಅಂತಂದ್ರೆ ಅದು ಒಂದು ಸಣ್ಣ ಗ್ರಾಂಟ್ಸ್ ವಿಚಾರಕ್ಕೆ ಬಂದಾಗ ಮುಂದುವರೆದು ಮಾತಾಡ್ಬೇಕಾಗ್ತಂತು. ಇದು ನೈಜತೆ. ನಮ್ಮನ್ನ, ನಮ್ಮ ಪಕ್ಷವನ್ನ, ತಮ್ಮ ಗ್ರಾಮ ಯಾವಾಗಲೂ ಸಹ ವಿಶೇಷವಾಗಿ ಪ್ರೀತಿ ಗೌರವದಿಂದ ನೋಡ್ಕೊಂಡು ಬಂದಿದ್ದೀರಿ. ನಾನು ಸಹ ನನ್ನ ಶಕ್ತಿ ಮೀರಿ ತಮ್ಮ ಗ್ರಾಮದ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ನನ್ನ ಆತ್ಮಪೂರ್ತಿಯಾಗಿ ಸ್ಪಂದಿಸುವಂತ ಕೆಲಸ ಮಾಡ್ತೀವಿ. ನಮ್ಮ ಅಧ್ಯಕ್ಷ ಗ್ರಾಂಟ್ಸ್ ಕೇಳಿದ್ರು, ಅದು ಪ್ರತಿ ವರ್ಷ ಶಿವರಾತ್ರಿ ಹಬ್ಬದಲ್ಲಿ ಬಂದ್ರೆ ಒಂದು ವಿಜೃಂಭಣೆ, ತುಂಬಾ ರೋಮಾಂಚನ ರಮಣೀಯವಾದ ದೃಶ್ಯ ಕಾಣುತ್ತೆ ನಮ್ಮ ಸೋಮೇಶ್ವರ ಸನ್ನಿಧಿಯಲ್ಲಿ, ಸಂಗಮೇಶ್ವರ ಸನ್ನಿಧಿಯಲ್ಲಿ, ಸೋಮೇಶ್ವರ ದೇವಸ್ಥಾನದಲ್ಲಿ. ಆದ್ರೆ ಹತ್ತು ಲಕ್ಷ ಕೊಡಕ್ಕಾಗಲ್ಲ, ಐದು ಲಕ್ಷ ಕೊಡ್ತೀನಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಗ್ರಾಮದ ಬಗ್ಗೆ ಸಹ ಹೆಚ್ಚಿನ ಆಸಕ್ತಿ ಇದೆ. ರಂಗಮಂದಿರ ಕಟ್ಕೊಳ್ಳೋಕೆ ಹೇಳಿದರೆ ಬಯಲು ರಂಗಮಂದಿರ ಇದನ್ನು ಜಾಸ್ತಿ ಖರ್ಚು ಬರಲ್ಲ. ನೀವು ನಿವೇಶನ ತಮ್ಮ ಹೆಸರಿಗೆ, ರಂಗಮಂದಿರಕ್ಕೆ ಪಂಚಾಯತಿಗೆ ಹೇಳ್ತೀನಿ, ಖಾತೆ ಮಾಡಿಸಿ ಇದಕ್ಕೊಂದು ಸ್ವಲ್ಪ ಆಗೋ ಆದಷ್ಟು ಸುಂದರವಾಗಿ ಖಾತೆ ಮಾಡ್ಕೊಳ್ಳೋ ಒಂದು ಇದು ರಂಗಮಂದಿರ ಮಾಡಿಸ್ಕೊಡ್ತೀನಿ ಅನ್ನೋ ಮಾತನ್ನ ಹೇಳ್ತಾ. ಬಟ್ ಆದ್ರೆ ಇದು ನಮ್ಮ ದೇವಸ್ಥಾನ ಆಯ್ತಿಲ್ಲ, ಹತ್ತು ಲಕ್ಷ ಬೇಕಾಗಿತ್ತು ದೇವಸ್ಥಾನದ ಪುನರುಜ್ಜೀವನ ಒಂದು ರಮಣೀಯವಾದ ದೃಶ್ಯ ಅದು. ಸುತ್ತಲೂ ಹೇಮಗಿರಿ ಹೇಮೆ ಹರಿತಾ ಇದೆ, ಒಂದು ತುಂಬಾ ಚೆನ್ನಾಗಿ ಇರುವಂತ ಒಂದು ಪ್ರಕೃತಿ ಸೌಂದರ್ಯ. ಬಟ್ ಅಲ್ಲಿಗೆ ಸೇರಿಸಿದ್ವಿ, ಶ್ರೀರಂಗಪಟ್ಟಣ ದೇವಸ್ಥಾನಕ್ಕೂ ಸೇರಿಸಿದ್ವಿ, ಅದಕ್ಕಾಗಿಲ್ಲ. ನಿಮ್ಮ ತಾಲೂಕಿಗೆ ಪ್ರವಾಸೋದ್ಯಮ ಇಲಾಖೆಯಲ್ಲಿ ಆದಷ್ಟು ಅನುದಾನ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಜೊತೆಗೆ ಇದಕ್ಕೂ ಸಹ ಇಲ್ಲಿ ನಮ್ಮ ಬೆಳ್ತೂರಿನ ಮುಂದೆ ದ್ವೀಪ ಇದೆಯಲ್ಲ, ಅಲ್ಲಿಗೆ ಒಂದು ಫ್ಲೈಓವರ್ ಬ್ರಿಡ್ಜ್ ಅನ್ನ ಇದರಿಂದ ನಮ್ಮ ವರರಾಸ್ವಾಮಿ ದೇವಸ್ಥಾನದಿಂದ ಅಲ್ಲೊಂದು ತೂಗು ಸೇತುವೆ ಕೇಳ್ಕೊಂಡ್ಬಿಟ್ಟು ಅದನ್ನು ಸಹ ಪ್ರಪೋಸಲ್ ಕಳಿಸಿದ್ದು, ಅದು ಸಹ ಇನ್ನೂ ಆಗಿಲ್ಲ. ನೋಡೋಣ, ನನ್ನ ಪ್ರಯತ್ನ ಪ್ರಾಮಾಣಿಕವಾಗಿ ನಡೀತಾ ಇದೆ. ಅದೇ ನಮ್ಮ ರಾಜ್ಯ ಸರ್ಕಾರದಿಂದ ಸಹಕಾರ ಇಲ್ಲವೇ ಇಲ್ಲ, ಕೇಂದ್ರ ಸರ್ಕಾರದಿಂದ ಕುಮಾರಣ್ಣವರು ಹೇಳಿದ್ದಾರೆ ಒಂದು ಇಪ್ಪತ್ತೈದು ಮೂವತ್ತು ಕೋಟಿ ಸಿ ಎಸ್ ಆರ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನ ಸಂಪೂರ್ಣವಾಗಿ ಸದ್ಬಳಕೆ ಮಾಡ್ಕೊಂಡ ಕೆಲಸ ಮಾಡೋಣ. ಇವತ್ತು ಹತ್ತೆಂಟು ಹತ್ತು ಕೋಟಿ ಬೂಕನಕೆರೆಗೆ K P S C school ಕೊಡ್ತೀನಿ ಅಂತ ಹೇಳಿದ್ದಾರೆ. ಇವೆಲ್ಲ ನನ್ನ ಏನು ಪ್ರಯತ್ನ ಪ್ರಾಮಾಣಿಕವಾಗಿ ನಡೀತಾ ಇದೆ.